ತೂಯಿಲ ಜ್ಯೂಸ್ ಬರ್ಪೇರು.
ಯಾರು ಗೋಡೆಗ್ ಕಾಗೊರ್ದು ಒಯ್ತೀನಿ.
ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ಮಾತೆರೆಗ್ಲ, ಇಲ್ಲ ಕಾಂಡದ ಸೊಲ್ಮೆಲು ಕಾಂಡೆಡ್ದಿಂಚಿ vlog ಶುರು ಮಲ್ದೆ. ಅಂಚೆತೆ ಇನಿ ಐತಾರ, ಆಟಿದ ಅಮಾವಾಸ್ಯೆ. ಆಟಿದ ಅಮಾವಾಸ್ಯೆ ಪಂಡ ನೆನಪಾಪಿನಿ ತುಳುವೆರೆಗ್ ಪಾಲೆದ ಕೆತ್ತದ ಕಷಾಯಲ ಮೆಂತೆದ ಗಂಜಿಲ. ಅಂಚ ಮೇರ್ ಪಾಲೆದ ಕೆತ್ತೆ ಕನದೆರ್ ಕಾಂಡೆ ಲಕ್ಕುದು. ಅಂಚೆತೆ ಪಾಲೆದ ಕೆತ್ತನ್ ಗುದ್ದುದು ಐತ ಮರ್ದನ್ ಪರ್ರೆ ಉಂಡು. ಅಂಚನೆ ಮೆಂತೆದ ಗಂಜಿ ಮಲ್ಪರೆ ಉಂಡು. ಆಟಿ ಅಮಾವಾಸ್ಯೆದ ವಿಶೇಷತೆ, ಆಟಿದ ವಿಶೇಷತೆ ಮಾತ ನಿಗಲ್ನೊಟ್ಟು ಪಂತೆ ದುಂಬುದ ವೀಡಿಯೋಡು. ಅಂಚ ದಾಲ ಪನ್ಪುಜಿ. ಮೀರ್ ಕಾಂಡೆ ಬೇಗ ಲಕ್ಕುದು ಪಾಲೆದ ಕೆತ್ತೆನ್ ಕಂತ್ ದೀದಿತ್ತೆರ್. ಎಂಕ್ ಬೊಕ ಆಜರೆಕ್ ಎಚ್ಚರ ಆಂಡ್. ಅಂಚ ರಪ್ಪ ಬೊಕ ಲಕ್ಕುದು ಉಂದು ಮಲ್ತಿನಿ. ಅಂಚ ಎಂಕಲೆಗ್ ಪಾಲೆದ ಕೆತ್ತೆಲ ದಾಲ ದೂರ ಇಜ್ಜಿ, ಕನರೆಗ್ ಇಲ್ಲದ ಎದುರುಡೆ. ನೆಕ್ಕ್ ಬೆಳ್ಳುಳ್ಳಿದರಿ, ಎಡ್ಡೆ ಮುಂಚಿ, ಓಮ ಈ ಮೂಜಿ ಬಗೆ ನೆತ್ತೊಟ್ಟುಗು ನಮ ಪಾಡ್ದ್ ನೆತ್ತೊಟ್ಟುಗು ನೆತ್ತ ಮಿತ್ತುದ ಚೂಲಿಲೆನ್ ಮಾತ ಗೆಪ್ಪರುಂಡು. ಈ ಕೆತ್ತೆದ ಮಿತ್ತುದ ಈ ಒಂಜಿ ಚೂಲಿನ್ ಗೆತ್ತುದು ಐಡ್ ಬೊಕ ಈ ಒಂಜಿ ಬೊಲ್ದು ಬೊಲ್ದು ತೋಜುಂಡು ನಿಗಲೆಗ್, ಐಟ್ ಮಸ್ತ್ ಸುಣ್ಣದಲ್ಕ ತೋಜುಂಡು. ಐತ ಮರ್ದ್ ನಮಕ್ ಬೋಡಿಪ್ಪುನು. ಅಂಚ ನೆತ್ತ ಮಾತ ಚೂಲಿಲೆನ್ ಮಾತ ಯಾನ್ ಗೆತೊಂದುಲ್ಲೆ. ಅಂಚನೆ ಯಾನ್ ಈ ಒಂಜಿ ಮರ್ದ್ ಯಾನ್ ಕಲ್ಲುಡೆ ಗುದ್ದುದು ಮಲ್ತೊಂದುಲ್ಲೆ. ದಾಯೆ ಪನ್ನಗ ಕಲ್ಲುಡು ನಮ ಗುದ್ದುದು ಮಲ್ತಿನಂಚಿನ ಮರ್ದ್ ಏಪಲ ಐಟ್ ಸತ್ವಲು ಒರಿದುಪ್ಪುಗೆ. ಅಂಚನೆ ಮಿಕ್ಸಿಡ್ ಮಲ್ತಿಪ್ಪುನ ಮರ್ದ್ಡ್ ಸತ್ವಲು ಉಪ್ಪುಜಿ ಆತ್ ಪನ್ಪೆರ್. ಅಂಚ ಯಾನ್ ಕಲ್ಲುಡೆ ಜೋಕುಲೆಗ್ಲ ಏನಾಲ ಮರ್ದ್ ಮಲ್ಪುಂಡ ಕಲ್ಲುಡೆ ಗುದ್ದುದು ಮಲ್ಪುನಿ ಯಾನ್. ಅಂಚ ಕಲ್ಲುಡು ಗುದ್ದುದು ಲಾಯ್ಕ್ ಮಲ್ತುದು ಗುದ್ದಿಯೆ. ಅಂಚನೆ ಒಂತೆ ನೀರ್ ಪಾಡ್ದೆ ಗುದ್ದೊಡು. ದಾಯೆ ಪನ್ನಗ ಈ ಒಂಜಿ ಕಷಾಯ ನೆಟ್ಟ್ ಸಣ್ಣ ಆವೊಡಾಂಡ. ಅಂಚನೆ ಯಾನ್ ದುಮ್ನಾನಿ ಬಯ್ಯಡ್ ಮೆಂತೆ ನನೆತಿದಿತ್ತೆ ಒಂತೆ ಮೆಂತೆದ ಗಂಜಿ ಮಲ್ಪರೆಗತ್ರ. ಅಂಚ ಇತ್ತೆ ಮೆಂತೆದ ಗಂಜಿಲ ಆವರೆ ಉಂಡು. ಕಷಾಯ ತಯಾರಾಂಡ್. ಎಂಕಲೆ ನಾಲ್ ಜನಕ್ ಏತ್ ಕಷಾಯ ಬೋಡು ಆತೇನೆ ಮಲ್ತಿನಿ. ಬೊಕ ಕೆಲವೆರ್ ಇತ್ತಿನ ನೀರ್ ಪಾಡ್ದ್ ಕಲಕಂಬ್ಲ ಮಲ್ಪುವೆರ್. ಯಾನ್ ಅಂಚ ಮಲ್ದಿಜಿ, ಒಂತೆ ಆದ್ ಚುಟಿ ಆದ್ ಮಲ್ದೆ. ಅಂಚನೆ ಒಂತೆ ಬೊಲ್ಗಲ್ಲುಲ ಬೆಚ್ಚ ಮಲ್ತ್ ನೆಕ್ಕ್ ಪಾಡ್ದೆ.
ಖಾರ ಕಮ್ಮಿ ಅದನ್ನ.
ಗೊತ್ತಾಂಡ್ ಎಂಕ್. ಖಾರ ಒಂಚೂರು ಕಮ್ಮಿ ಆಂಡ್. ಎಡ್ಡೆ ಮುಂಚಿ ಮೂಂಕು ಬತ್ ಪರವು ಪರವು ಪರಂದುಂಡು. ಅಬ್ಬಾ, ಭಯಂಕರ ಮಾರೆ.
ನಂಗಾರ ನಂಗಲ್ಲ.
ಜ್ಯೂಸ್ ಕಂದಿರ್ತಲ್ಲ, ಜ್ಯೂಸ್ ಜ್ಯೂಸ್.
ಜಿಜ.
ಬಾರಿ ದಾಲ ಕಮ್ಮಿ ಜ್ಯೂಸ್ ಕಂತೆ.
ಜ್ಯೂಸ್ ಕಂದಿರಮ್ಮ.
ಮಧುವರ ಬೆಟ್ಟಿಯಲ್ಲಿ ಬೆಲ್ಲ ಜನ ಅಂತ ಎಂಗುಲು.
ಏರ್?
ಎಂಗುಲು.
ಯಾನ್ ಚಾಕ್ಲೇಟ್ ದುಮ್ ನನಗೆ ಕಂತಿ ತಿನ್ಪಿನಿ.
ಬಲ್ಲೆ.
Juice juice.
ಮರ್ದು ಬನ್ನಿ ಬಿಟ್ಟಿಗೆ ಸುರ್ಪು ಮುಸುಂಟುಲಿ ಇಂದೆ ಮುಸುಂಟುಲಿ ರಪ್ಪ. ಜ್ಯೂಸ್ ಇಂದೆ. ಅಕ್ಕ ಬರಿಯರ್. ಎಸ್, ಇಲ್ಲ ಜ್ಯೂಸ್ ಬರ್ಪೇರು.
ಹೋಯ್ತು ಬರಡು.
ಬರ್ಲಿಂದೆ.
ಹೋಯ್ತು ಬರ್ಲಿ, ಹೋಯ್ತು ಬರ್ಲಿ.
ಏ ದುವಿದುಲಿ ಏತು ಸ್ಟ್ರಾಂಗ್ ಒಲ್ಲಿ, ಶಾಬಾಷ್ ಉಲ್ಲೆ ದುವಿದುಲಿ.
ಇದು ಜೋಜಿ ಶಾಶ್ ಅಪರ್ಲೆ.
ಅದು ದುವಿ ಅತ್ತವ ಚೋಟ ಭೀಮ್, ಶಾಬಾಷ್ ಉಲ್ಲೆ ತುಲಿ. ಚೋಟ ಭೀಮ್.
ಬರ್ಲಿ, ಹೋಯ್ತು ಬಲ್ದ ಇರ್ಬೇಕು, ರೆಡ್ ಇರ್ಬೇಕು. ಹೋಯ್ತು ಬಲ್ಲಿ.
ಶೀ ಬುಲ್ಪನೆಗ ಅಗುಲ್ ತೆಲ್ಪು ಇರ್ಬೇಕು ಬುಲ್ತಾರಡ.
ಬರ್ಲಿ ಬರ್ಲಿ ಬರ್ಲಿ. ಏನದೇ ಬರ್ಲಿ, ಹೋಯ್ತು ಬರ್ಲಿ, ಹೋಯ್ತು ಹೊರನೆ ಬರಡು ಹೊರನೆ.
ಅಕ್ಕ ಗುಡ್ಡ ದುವಿ ಗುಡ್ಡ ತುಕ.
ಶೇ ಹೊರನೆ ಹೊರನೆ ಚಾಕ್ಲೇಟ್ ಬರ್ತೀನಿ ಖಾರ ಬರ್ತಿದ್ದಿಲ್ಲ ಹೊರನೆ ಬರಲಾಗ.
ಆಟಿ ಆಟಿ ಅಮಾವಾಸ್ಯೆ ಅಲ್ಲೇ. ಹ್ಯಾಪಿ ಆಟಿ ಮೂಲ್ತುಲೆ ಅಮಾವಾಸ್ಯೆ.
ಹ್ಯಾಪಿ ಮಾತಾ ಅಮಾವಾಸ್ಯೆ.
ಆಟ್ ಎಡ್ಡೆಪ್ಪಲು ತೂಯರತ ನಿಗುಲು ಯಾನ್ ಎಂಚ ಮಲ್ತೆಂದು. ಆಟಿದ ಮರ್ದ್ ಪಂಡ, ಆಟಿದ ಪಾಲೆದ ಗೆತ್ತದ ಮರ್ದ್ ಪಂಡ ಅಂಚನೆ ಆತೇ ಚುಟಿ, ಆತೇ ಒಂಜಿ ಜೀವಗ ಆರೋಗ್ಯಗ ಎಡ್ಡೆ. ಸಾವಿರದೊಂಜಿ ಮರ್ದ್ ಅಂಶ ಉಪ್ಪುನ ಆಟಿದ ಅಮಾವಾಸ್ಯೆದಾನಿ ಪರ್ಪಿನಂಚಿನ ಪಾಲೆದ ಗೆತ್ತದ ಕಷಾಯ ಏರ್ಲ ಮಿಸ್ ಮಲ್ಪರಲ್ಲಿ, ಮಾತೆರ್ಲ ಪರೊಡು. ಕಿನ್ನಿಡುಪ್ಪನಗ ಯಾನ್ ಮರ್ದನ್ ಪರಂದೆ ಗೂರ್ಸಿದ ಅಮ್ಮನ ಗಡ್ಡೆ ಪೆಟ್ಟು ತಿನ್ನೊಂದಿತ್ತೆ. ಇತ್ತೆ ನೆನಪಾಪುಂಡು ಇನಿತ ದಿನ ಎಂಕ್. ಗಂಜಿ ಮಲ್ತಾಂಡ್ ಮೆತ್ತೆದ ಗಂಜಿನ. ಪಾಲೆದ ಗೆತ್ತದ ಕಷಾಯ ನಮ್ಮ ಪರಂಡ ಏತ್ ನಮ್ಮ ಜೀವಗ್ ಉಷ್ಣ ಉಂಡ, ಮೆತ್ತೆದ ಗಂಜಿ ನಮಕ್ ತಂಪಾವರೆಗತ್ರ ನಮ ಮಲ್ತ್ ತಿನ್ಪ. ಅಂಚ ಹಿರಿಯಕ್ಲೆಗ್ಲ ದೀಪಿನ ಕ್ರಮ ಉಂಡು. ದಿಯ ಕಷಾಯ ದೀಯ ನನ್ನ ಮೆತ್ತೆದ ಗಂಜಿಲ ದಿವರುಂಡು. ಅಂಚ ಮೆತ್ತೆದ ಗಂಜಿಲ ಪಾಲೆದ ಗೆತ್ತದ ಕಷಾಯಲ ದೀದ್ ಬೊಕ ನಮ.
ನಂಗ ಮಗ ನಿಂಗಡ.
ಬಂಗಡೆ ನಂಗಡ.
ಬಂಗಡ ಬಂಗಡೆ ಚೇಟಂಜಿಲ್ಲ.
ಬೊಕ ಒಂಜಿ ಅವು ಏನೆ?
ಬಂಗಡ ಅವು.
ಮೊಲ್ ಕಳ್ಳಿ ಬತ್ತಲ್ಲ, ಕಳ್ಳಿ ಮೀನು, ಕಳ್ಳಿ ಮೀನು ಕಳ್ಳಿ.
ಒಂದು ಕಂಡ ಎಂಡ ಐತೆ. ಓ ಹೋ ಹೋ ಹೊಸರು ನಿನ್ ಸ್ವಚ್ಛ ನಲ್ಲ. ಏ ಬಾ ಬಾ ಕುಲಾಲ್ ತಿಟ್ಟು ಬಾ ತಿಟ್ಟು ಬಾ.
ಮೆತ್ತದ ಗಂಜಿ ತಿನ್ಪಿನ ಕ್ರಮ.
ನಂಗೆ ಟೇಸ್ಟ್ ಆಗ್ತಿಲ್ಲ.
ದುವಿ ತಿಂತಿನ ಎಜ್ಜಿ ಟೇಸ್ಟ್ ಆಪಿನ ಅಂಚ.
ನಂಗುಲುಂಡು ನಂಗುಂಡೈತೆ. ఒక ಬೆರಕೆದಂಡೆ.
ನಂಗೆ ಸಾರೆ.
ನಂಗೆ ಫ್ರೈ ಮಲ್ಪೇರಿ ಎಲ್ಲ.
ಬೆಲ್ಲ ಕಮ್ಮಿ ಆತು.
ನಂಗೆ ಬೋರ್ಡ್ ಭಯ ಆಗುತ್ತೆ ಮತ್ತೆ ಸಣ್ಣ ಮಾಡ್ತದೆ.
ಕ್ಯಾಮರಾದಲ್ಲಿ ಏತು ಒಂಜಿ ಬ್ರೈಟ್ನೆಸ್ ಉಂಡು. ಕ್ಯಾಮರಾ ಬ್ರೈಟ್ನೆಸ್ ಉಪ್ಪರೆ ಒಂದು ಎನ್ನ ಎನ್ನ ಮೊಬೈಲ್ ಅತ್ತಂದು ಮೆರ್ನ ಮೊಬೈಲ್ ಐಕೋಸ್ಕರ ಈತ ಬ್ರೈಟ್ ಆದ್ ತೋಜೊಂದುಂಡು. ಎನ್ನ ಮೊಬೈಲ್ ಏನ ಏರ್ಟೆಲ್ ಅರ್ಧ ಜಿಯೋಗು ಸಿಮ್ಮನ ಪ್ರಮೋಟ್ ಮಲ್ಪೊಡು ಪಂದುಲ್ಲೆರ್. ದಾಯೆ ಪಂಡ ಏರ್ಟೆಲ್ ದಾಲ ಪಂಡ ದಾಲ ನೆಟ್ವರ್ಕ್ ಇಜ್ಜಿ. ಐಕೋಸ್ಕರ ಇತ್ತೆ ಪೋತೆರ್ ಎನ್ನ ಮೊಬೈಲ್ ಬಸೊಂದು. ಎಂಕ್ ಗೊತ್ತು ಜಾಂಡ್ ಮೇರ್ ಮೊಬೈಲೇ ಬಸ್ ಪೋಪೆರ್. ಯಾನ್ ಎನ್ನಿ ಮೇರ್ ಸಿಮ್ಮನೆಲ್ಲ ಪತೊಪೆರ್ ದಾನೆಂದ್. ಅಂಚ ಮೊಬೈಲ್ನೇ ಪತೋತೆರ್. ಅಂಚ ಮೆರ್ನ ಮೊಬೈಲ್ ವೀಡಿಯೋ ಮಲ್ತೊಂದುಲ್ಲೆ. ಅರ್ನೆಟ್ ಸ್ಪೇಸ್ ದಾಲ ಆತ್ ಇಜ್ಜಿ. ಅಂಚ ಎಂಕ್ ಜಾಸ್ತಿ ವೀಡಿಯೋ ಮಲ್ಪರೆ ಆಪುಜಿ. ಇತ್ತೆ ಮೀನು ತೂಯರ್ ನಿಕುಲು, ಮೀನು ಕಂತೆರ್ಡ ಅಂಚನೆ ಆರ್ ಇಜ್ಜಿಡ ಇಜ್ಜೆ. ನಂಗ್ ಬೊಕ ಕೊಂತಿ ಕಾಂಡೈ ಕಾಂಡೈಗೆ ಮೂಜಿ ನಮ್ದ ಮೀನುಂಡು. ಐಟ್ ನಂಗನ್ ಫ್ರೈ ಮಲ್ಪರೆ ಅಂತೆರ್. ಇತ್ತೆ ಮಧ್ಯಾಹ್ನ ಯಾನ್ ನಂಗ್ ಫ್ರೈ ಮಾತ್ರ ಮಲ್ಪುನು. ಬೊಕ ದಾಲ್ ಸಾರು ಉಂಡು, ಐಟೆ ಉನ್ಪಿನಿಂದ್. ಮೀನ್ ಸಾರು ಆಂಡ ಬಯ್ಯಡೆ ಮಲ್ಪೆ. ಅಂಚ ದೊಂಡೆಲ ಮಸ್ತ್ ಪುಡಾದುಂಡು. ದಾಯೆ ಪನ್ನಗ ದೊಂಡೆ ರಾತ್ರಿ ಒಂಚೂರು ತೆಮ್ಮ ಇತ್ತುಂಡು. ಶೀತ ಉಂದು ಅಂಚನೆ ತೆಮ್ಮ ಸುರು ಆಪಿನಿ. ಅಂಚ ಮರ್ದ್ ಪಾಡ್ನೆ ಒಂಚೂರು ಲಾಯ್ಕಲ ಆಂಡ್ ದೊಂಡೆಗ್. ಮೀನನ್ ಮಲ್ತ್ ಮಲ್ಪರಂಡು. ಅತ್ತಿಗೆ ಒಂದು ಕಾಂಡೈ ಬೊಕ್ಕ ಕಡುವೈಗೆ. ಐತೆ ಯಾನ್ ಕಾಂಡೈನ್ ಫ್ರೈಕ್ ಪಾಡೊಡು ಪಂದ್ ಉಲ್ಲೆ. ದಾಯೆ ಪನ್ನಗ ನಂಗನ್ ಯಾನ್ ಮಲ್ಪುನೇಟ್ ಇಜ್ಜಿ, ನೀರು ಮಲ್ಪಡ್ ಪಂದ್. ಉಂದು ಕಾಂಡೈಗೆ ಎಂಕ್ ಕಾಂಡೈಯ ಕೊಂತಿ ಏನಂದೇ ಗೊತ್ತಾಪುಜಿ, ಒಂಜೇ ಲೆಕ್ಕ ಉಂಡು. ಯಾನ್ ಇತ್ತೆ ನೆಕ್ಕ್ ಮೀನ್ ಫ್ರೈಕ್ ಮಸಾಲೆ ಗೆಪ್ಪರೆಗ್ ಐನ್ ಕೆಂಪು ಮುಂಚಿ, ಅಂಚನೆ ಬೆಳ್ಳುಳ್ಳಿ, ಶುಂಠಿ, ಪುಳಿ ಒಂತೆ ಪೊರ್ತುಡು ನೀರುಡು ನೆನೆತಿತ್ತೆ. ಒಂತೆ ಪೊರ್ತು ಪಂಡ ಒಂಜಿ 10 ನಿಮಿಷ. ಉಂದೆನ್ ಇತ್ತೆ ಕಡೆಯರೆ ಉಂಡು. ಕಡೆರೆಗ್ ದಕ್ಕೊಂತೆ ಐತ ನೀರುನು ಒಂತೆ ಅರ್ತೊನೊಡು, ಜಾಸ್ತಿ ಆಂಡ ನಿರ್ಪಟ ಆಪುಂಡು. ಒಂಚೂರು ಪೇಸ್ಟ್ ದಲ್ಕ ಬರ್ರೆಗ್ ಏತ್ ನೀರು ಬೋಡು ಆತೆ. ಮಂಜಲ್ದ ಪೊಡಿ, ಉಪ್ಪು, ನೆಕ್ಕೊಂತೆ ಒಂಜಿ ತೆತ್ತಿ ಪಾಡ್ದುಂಡ ಲಾಯ್ಕ್ ಆತು. ಆಂಡ ತೆತ್ತಿ ಇತ್ತುಜಿ. ನಿಕುಲು ಮಲ್ಪೊರಡ ಇಂಚ ಮಲ್ಪೊರಡ ಒಂಜಿ ತೆತ್ತಿ ಪಾಡ್ಲೆ. ಅಂಚನೆ ಮಿಕ್ಸಿಡ್ ಸಣ್ಣ ಮಲ್ತುದು ಕಡೆಯೊಡು. ಇತ್ತೆ ಕಾಂಡೈದ ಸೈಡ್ ಇಂಚ ಮಾತ ಮೀನು ಫ್ರೈ ಮಲ್ಪನಗ ಮಲ್ಪುವೆರ್. ಉಂದೆನ್ ದಾಲ ಪನೊಡು ಪಂದಿಜ್ಜಿ. ಅಂಚ ಮಾತ ಮೀನ್ಲ ಇತ್ತೆ ಫ್ರೈಕ್ ಮಸಾಲನ್ ಪಾಡೊಂದುಲ್ಲೆ ಯಾನ್.
ಯಾನ್ ಮಸಾಲ ಪಾಡ್ದ್ ಒಂಜಿ ಅರ್ಧ ಗಂಟೆ ಫ್ರಿಜ್ ದೀದ್ ಗೆತ್ತೆ ಯಾನ್ ಇತ್ತೆ ಫ್ರೈ ಮಲ್ಪರೆಗತ್ರ. ಫ್ರಿಜ್ ದೀದ್ ನಮ ಗೆಪ್ಪುನೆರ್ದ್ ಈ ಒಂದು ಮೀನುಗ್ ಲಾಯ್ಕ್ ಈ ಒಂಜಿ ಮಸಾಲ ಲಾಯ್ಕ್ ಮ್ಯಾರಿನೇಟ್ ಆಪುಂಡು. ಐಕೋಸ್ಕರ ಇತ್ತೆ ರವ ಫ್ರೈ ಮಲ್ಪರೆಗ್ ಎಣ್ಣೆ ಪಾಡ್ದ್ ಕಾವಲಿಗ್ ಒಂಜೊಂಜೆ ಮೀನುನ್ ರವಕ್ ಮಿಕ್ಸ್ ಮಲ್ತುದು ಬುಡೊಂದುಲ್ಲೆ. ಕಾಂಡೈ ಮೀನ್ದ ಫ್ರೈ ರೆಡಿ ಆಂಡ ವನಸ್ ಮಲ್ಪುನು. ಯಾನ್ ಸಾರು ಮಲ್ದುಜಿ, ಸಾರು ಮಲ್ಪರೆ ಪಂಡ ದಾಲ್ ತನ ಅಂಚ ದಾಲ್ ಸಾರುಂಡು. ಅಂಚ ಕಾಂಡೈನ್ ಫ್ರೈ ಮಲ್ತಿನಿ. ನನ ನಂಗ್ ತೂವೊಡು ಬಯ್ಯಡ್ ಮಿನಿ ಸಾರ ಫ್ರೈ ಏನಂದ್ ಗೊತ್ತುಜ್ಜಿ. ಅಂಚತೆ ನನ ವನಸ್ ಮಲ್. ಅಂಚನೆ ಯಾನ್ ಬಯ್ಯದ ವೀಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ. ಬಯ್ಯಡ್ ಪಂಡ ಗಂಟೆ 4:30 ಗಂಟೆ ಆವು. ಯಾನ್ ಬಯ್ಯಡ್ ಏಪಲ ಪೇರ್ ಪರ್ಪಿನಿ ಎಂಕುಲು. ಆಂಡ ಯಾನ್ ಇನಿ ಎಂಕತ್ರ ಬೇತೆನೆ ಯಾನ್ ಕಷಾಯ ಮಲ್ತೊಂದುಲ್ಲೆ. ಈ ಕಷಾಯ ಎಂಕ್ ಶೀತ ಆತುಂಡು, ಅಂಚನೆ ಕಫಕ್ ಮಾತ ಬಾರಿ ಎಡ್ಡೆ, ಅಂಚನೆ ಇಮ್ಯುನಿಟಿ ಬೂಸ್ಟ್ ಮಲ್ಪುಂಡು ಈ ಒಂಜಿ ಕಷಾಯ. ನೆಕ್ಕ್ ಪೇರ್, ಎಡ್ಡೆ ಮುಂಚಿ, ಬೆಲ್ಲ, ಮಂಜಲ್ದ ಪೊಡಿ ಈತ್ ಪಾಡ್ದ್ ಮಲ್ತಿನಂಚಿನ ಒಂಜಿ ಕಷಾಯ. ಈ ಒಂಜಿ ಕಷಾಯಡ್ ನಮಕ್ ಜ್ವರಲ ಬುಡ್ಪಿನ ಒಂಜಿ ಅದ್ಭುತವಾಯಿನಂಚಿನ ಕಷಾಯ ಇಂದ್ ಪನೊಲಿ. ಆತ್ ಎಡ್ಡೆ ನಮಕ್ ಉಪಯೋಗವಾಯಿನಂಚಿನ ಕಷಾಯ. ಎಂಕ್ ಆತುಂಡು ಐಕೋಸ್ಕರ ಯಾನ್ ಉಂದು ನಿಗಲೇ ಪನೊಂದುಲ್ಲೆ. ಜೋಕುಲೆಗಂತೂ ಬಾರಿ ಎಡ್ಡೆ ಇಂದ್ ಪನೊಲಿ ನೆತ್ತ ಕಷಾಯಡ್. ಒಂಜಿ ಅರ್ಧ ಲೋಟೆ ಕಷಾಯ ಜೋಕುಲೆಗ್ ಪರ್ಪಾವೊಡು ನಮ. ಇತ್ತೆ ಪನ್ಲೆ ಎಕಡೇನ ಪಂಡರತ ಎಕಡೇನ ಪನ್ನಿ ಪನ್ಲೆ. ಹಾ ಇತ್ತೆ ಸ್ಟಾರ್ಟಾ ಪನ್ಲೆ. ಆಂಡೆ ಮೀನ್ ಮಲ್ತದ್ದು.
ಹಾ, ಮೀನು ಮಲ್ತದ್ದು ಆತುಜಿ ಇತ್ತೆ.
ಕಂದಿನ ಕರ್ಮ ಮಲ್ಪಡೆ ಬೋಡ ಸೀರಾ.
ಬೋಡ ತಿನೋಡಂಡ ತಿನೋಡಂಡ ಮಲ್ಪೊಡು. ಕಣ್ಣಿನಾಯ ಕಂಡೊಡು, ಕಣ್ಣಿನಾಯ ಬೆಂದೊಡು. ನಂಗ ಮಗ ನಿಂಗ್, ನಿಂಗ್ ಮಗ ನಂಗ್.
ಎಂಕ್ ಜೋರು ಮರಣಿ ಶೀತ ಪೂರ ಇತ್ತಲ್ಲ, ಅಂಚ ಶೀತ ಕಮ್ಮಿ ಆಂಡ್. ಶೀತ ಒಂಚೂರು ಕಮ್ಮಿ ಆನಾಗ ತೆಮ್ಮ ಸುರಣ, ಐಕೋಸ್ಕರ ಒಂದು ಕಷಾಯ ಮಲ್ತಿ. ಒಂದು ಕಷಾಯ ಬಾರಿ ಎಡ್ಡೆಗೆ ಇಮ್ಯುನಿಟಿ ಬೂಸ್ಟ್ ಅಪ್ ಪಂಡ ಶೀತಾಟ ನಮಕ್ ಮಸ್ತ್ ವೀಕ್ನೆಸ್ ಆಪುಂಡು ಜೀವಗ್. ಅದಗ ಇಂಚ ಕಷಾಯ ಮಲ್ತ್ ಪರ್ಂಡ ಅಂತೆ ಇಮ್ಯುನಿಟಿ ಬೂಸ್ಟ್ ಆಪುಂಡು. ಅಂಚ ಯಾನೊಂದು ಕಷಾಯ ಮಲ್ತಿನಿ, ಎಡ್ಡೆ ಮುಂಚಿ ಬೆಲ್ಲ ಪೇರ್ ಮೂಜಿ ಬಗೆ ಪಾಡ್ದು ಮಲ್ತಿನ ಅಂಚಿನ ಕಷಾಯ.
ಮಂಜದ ಪೊಡಿ.
ಮಂಜಲ್ದ ಪೊಡಿ ಮೇಯ್ನ್ ಇಮ್ಯುನಿಟಿಗ್ ಮಂಜಲ್ದ ಪೊಡಿ. ಅಂಚ ಒಂದು ನಾಲ್ ಬಗೆತ.
ಫ್ರೆಶ್ ನಂಗೆ.
ಯಾನ್ ಪಂತೆ ಅನೆ ಕಡೆ ಎಂಕ್ ನಂಗದ ಚೂಲಿಗೆಪ್ಪರೆ ಆಪುಜಿ, ಅಂಚ ನಂಗದ ಚೂಲಿಗೆಪ್ಪರೆ ಗೆತ್ತೊಂದುಲ್ಲೆರ್. ಅರೆ ಗೆಪ್ಪರೆ ಆಂಡಿಗೆ ಎಂಕೆ ಕಡೆ ಗೆಪ್ಪರೆ ಆತುಜಿ. ಫ್ರೆಶ್ ಬಂಗಾವರೆ ಪೋದು ಐತ ಚೂಲಿಗೆಪ್ಪರೆ ಆವಂದಿನಿ. ಕುಮೆತೆಲ ಆಂಡ ಐತೊರ್ತು ಬೈದು ಕೈಟ್ ಒಂದು ಫ್ರೆಶ್ ಅವರೆ ಪೋದು ಏದು ಹೋಯ್ತುಂಡಲ ಬರೊಂದಿಜ್ಜಿ ಐತ ಚೂಲಿ. ಆಯ್ತಾ ಏನ ತವ ಫ್ರೈಯಾ? ತವ ಫ್ರೈ ಮಲ್ಪಡ್ಗೆ.
ಬೊಕ್ಕ ಯಾನ್ ಗೋಡೆಗ್ ಕಾರ್ ಕೊರ್ದು ಒಯ್ತೀನಿ.
<laughs> ಒಂಟೆ ಗೋಡೆ ಕಾರ್ದಿದ್ದು ಹೋಯ್ತೀನಿ ಏನೇ ಬಲ್ಲ ಬಲ್ಲಡ್ ಹೋಯ್ತಿನ ಹಗ್ಗ ಜಗ್ಗಟ್ಟ ನಾವು ಅತ್ತೆ ಬಾಬಾ.
ಅವು ಬರ್ರೆಗೆ ಬೊಕ್ಕ ಕಾರ್ ಕೊರ್ದು ಒಯ್ತೀನಿ ಗೋಡೆ.
ಅರ್ನ ಮಿನಿ ಕೇಂಡ ಚಳಿ ಜ್ವರ ಬರು. ದಾನೆ ಬಡ್ಡು ದಾನೆ ಗಂಜಿ ತಿನ್ನಂದೆ ಬುಡುತಾಂಬೆ, ಗಂಜಿ ತಿನ್ನಂದೆ ಬುಡುತಾಂಬೆ, ಗಂಜಿ ತಿಂಜಿಡ ತೂಲ ಬಯ್ಯಡ ನಿಕ್ಕು ನುಪ್ಪು ಪಾಡು ಜೀಬೆ, ಬಯ್ಯಡ ನಿಕ್ಕು ನುಪ್ಪು ಪಾಡು ಜೀಬೆ. ಬಡ್ಡು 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 ಬಡುಟು ಬೋಡ ಪೆಟ್ಟು. I ಹಾಂ ಅಂಚೆ ತಿನ್ಲೆ. 3 ದಿನ ಪೂರ ತಿನ್ರಬ್ಜ ನುಪ್ಪುನು ಹಾಳು ಮಲ್ಪುನು. ಯಾನ ನಂಗುಲ ಬೊಕ್ಕ ಕಡುಬೈ ರಡ್ಡ್ ಬಗೆತ ಮೀನು ಸಾರುಗ್ ಪಾಡ್ದೆ. ಯಾನ್ ಮೀನ್ ಸಾರು ಮಲ್ಪುನ ವೀಡಿಯೋನ್ ಯಾನ್ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದಿಜ್ಜಿ. ದಾಯೆ ಪಂಡ ನೆರ್ದುಂಬು ಯಾನ್ ಒಂಜಿ ವೀಡಿಯೋ ಮಲ್ದೆ ಯಾನ್ ಮೀನ್ ಸಾರು ಮಲ್ಪುನ ಎಂಚ ಮಲ್ಪುನಿಂದ್. ಐಕೋಸ್ಕರ ಎದಲ ಮಲ್ತೊಂದು ಕುಲ್ಲುಜಿ. ಎಣ್ಣೆ ಪನ್ನಗ ಮೀನ್ ಸಾರು ಮಲ್ಪುನ ನಮ್ಮ ಮಸಾಲೆ ಹೋಗ್ಯಪ್ಪುವ ಅವು ಮಾತ ಮೀನುಗ್ಲ ಆಪುಂಡು. ಕೆಲವೊಂಜಿ ಮೀನುಲೆಗ್ ಒಂತೆ ಖಾರ ಜಾಸ್ತಿ ಉಪ್ಪುಂಡು ಆತೆ. ಅಂಚ ಈ ಮೀನುಗ್ಲ ಅಂಚನೆ ಮಸಾಲೆ ಮಾತ ಗೀದೆ. ಐಕೋಸ್ಕರ ಯಾನ್ ಶೇರ್ ಮಲ್ತೊಂದಿಜ್ಜಿ. ಅಂಚ ನಂಗ್ ಬೊಕ್ಕ ಕಡ್ವಾಯಿ ರಡ್ಡ್ ಬಗೆತ ಮೀನನ್ನು ಪಾಡ್ದು ಸಾರು ಮಲ್ತೊಂದೆ. ಅಂಚ ರಡ್ಡ್ ಮೀನನ್ನು ನಂಗುನು ಫ್ರೈಕ್ ಪಾಡ್ದೆ. ಅವು ಮೇರೆಗ್ ಎಂಕುಲು ತಿನ್ಪುಜ. ಎಂಕ್ ಪಂಡ ಒಂತೆ ತೆಮ್ಮುಂಡು, ಐಕೋಸ್ಕರ ಯಾನ್ ಮಧ್ಯಾಹ್ನ ತಿಂದು ಜಾಸ್ತಿ ಆತುಂಡು. ಐಕೋಸ್ಕರ ಇತ್ತೆ ಮೀನು ಸಾರು ಆವೊಂದುಂಡು.
ನಂಗ್ ನಮ ಪಾಡ್ನಗ ಇತ್ತೆ ಕಡುವಾಯಿ ಆಂಡಲ ರಪ್ಪ ಮಸ್ತ್ ಪೊರ್ತುಂಡು ಬೇಯರೆಗ್. ನಂಗ್ ಪಕ್ಕ ಬೇಯ್ಪುಂಡು ಐಕೋಸ್ಕರ ಉಂದು ಯಾನ್ ಏನ ಮಲ್ತೊಲ್ಲೆನ್ನಗ ಈ ಒಂಜಿ ಅರೆಪು ಲಾಯ್ಕ್ ಕೊದ್ದಿದ್ ಆಯಿ ಬೊಕ್ಕ ಕಡುವಾಯಿ ಪಾಡ್ದ್ ಅಂಚನೆ ಐಟ್ ಒಂತೆ ಕೊದ್ದಿದ್ ಆಯಿ ಬೊಕ್ಕ ಯಾನ್ ನಂಗ್ ಪಾಡುವೆ. ದಾಯೆ ಪಂಡ ನಂಗ್ ಬೇಗ ಕಲಡುಂಡು ಅರೆಪುದೊಟ್ಟುಗು, ಐಕೋಸ್ಕರ ಅಂಚ ಮಲ್ಪುನಿ ಯಾನ್.
ನಂಗ್ ಮೀನು ಸಾರ್ಲ ತಯಾರಾಂಡ್, ಬಯ್ಯದ ಅಟಿಲ್ ರೆಡಿ ಆಂಡ್ ಇಂದ್ ಪನೊಲಿ. ಅಂಚನೆ ಯಾನ್ ನೆಕ್ಕೊಂತೆ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಮೇರೆಗ್ ಯಾನ್ ತವ ಫ್ರೈ ಮಲ್ತೊಂದುಲ್ಲೆ ನಂಗುದ. ಅಂಚನೆ ಯಾನ್ ಇನಿತ ವೀಡಿಯೋಲ್ನ ಇಡೆಗ್ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ. ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. ನೆಕ್ಸ್ಟ್ ವೀಡಿಯೋ ತಿಕ್ಕುವ ಮುಟ್ಟ ಮಾತೆರೆಗ್ಲ take care, bye bye, thank you for watching.